ಎಲ್ಲ ಜನತೆಗೂ ನಮಸ್ಕಾರ. ನಮ್ಮ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾ ಸಿದ್ದರಾಮಯ್ಯವರು ಮತ್ತು ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ನಮ್ಮ ಐದು ಗ್ಯಾರಂಟಿಗಳು ಏನಿದೆಯೋ ಆ ಐದು ಗ್ಯಾರಂಟಿಗಳು ಈಗ ಎಲ್ಲ ಮನೆ ಮನೆಗೂ ಒ- ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತಾ ಇದೆ. ಅದನ್ನೇ ಈಗ ಎಲ್ಲ ಮನೆಗಳಲ್ಲೂ ಪ್ರಚಾರ ಆಗಿ ನಮ್ಗೆ ಅಭೂತಪೂರ್ವವಾದ ಬೆಂಬಲ ಇದೆ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ. ನಾನು ಈಗ ಬೆಳಗ್ಗೆಯಿಂದನೂ ಇನ್ನೂರ ಅರವತ್ನಾಲ್ಕು ಬೂತ್ಗಳಲ್ಲೂ ಮಾಹಿತಿ ತಗೊಂಡಿದ್ದೀನಿ. ಎಲ್ಲ ಬೂತ್ಗಳಲ್ಲೂ ಕೂಡ ನಮಗೆ ಎಲ್ಲರೂ ಓಟ್ ಹಾಕ್ತಾ ಇದ್ರೆ ಅತಿ ಹೆಚ್ಚಿಗೆ ಹೆಣ್ಮಕ್ಳು ನಮ್ಮ ಕಾಂಗ್ರೆಸ್ ಪರವಾಗಿ ಒಲವಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನೂ ಸ್ವಲ್ಪ
ಪೋಲಿಂಗ್ ಬೂತ್ ಹೆಂಗಿದೆ ಸರ್? ವಾತಾವರಣ ಹೆಂಗಿದೆ ಪೋಲಿಂಗ್ ಬೂತ್ಗಳಲ್ಲಿ?
ಪೋಲಿಂಗ್ ಬೂತ್ಗಳಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಶಾಂತಿಯುತವಾಗಿ ಎಲ್ಲ ಕಡೆನೂ ಮತದಾನ ನಡೀತಾ ಇದೆ.
ಈಗ ನಿಮ್ಮ ಬೆಳಗ್ಗೆಯಿಂದ ನೀವೆಲ್ಲ ಬೂತ್ಗಳು ಹೋಗ್ತಿದ್ದೀರಾ, ಎಲ್ಲಾದ್ರೂ ಪ್ರಾಬ್ಲಮ್ ಅಂತದ್ದು?
ಇನ್ನು ಕೆಲವು ಕಡೆ ಹೋಗಿದ್ದೀನಿ. ಈಗ ಎಲ್ಲ ಕಡೆನೂ ತಾಲೂಕಿನ ಇನ್ನೂರ ಅರವತ್ನಾಲ್ಕು ಬೂತ್ಗಳಲ್ಲೂ ಕೂಡ ನಾನೀಗ ರೌಂಡ್ ಹಾಕಿ ಸಾಯಂಕಾಲ ಒಳಗಡೆ ಎಲ್ಲ ಪೂರ್ತಿ ಎಲ್ಲ ಕಡೆನೂ ಹೋಗ್ತೀನಿ.
ಬಿಸಿಲಿಗೆ ಜನ ಬರ್ತಿಲ್ಲ ಅನ್ಸುತ್ತೆ.
ಹೌದು, ಸ್ವಲ್ಪ ಬಿಸಿಲಿದೆ.
ಸ್ವಲ್ಪ ಬಿಸಿಲು,
ದೂರ ದೂರ ದೂರಗಳಿಂದ ಕೂಡ ಕೆಲವರು ಬರ್ತಿಲ್ಲ.
ಹೌದು, ಬ- ದೂರಗಳಿಂದ ಬರ್ತಿಲ್ಲ. ಈ ಸ್ವಲ್ಪ ಸಾಯಂಕಾಲದ ಮೇಲೆ ಆ, ಆದ್ಮೇಲೆ ಸ್ವಲ್ಪ ಬಿಸಿಲು ಕಮ್ಮಿ ಆದರೆ ಇನ್ನೂ ಮತದಾನ ಇನ್ನೂ ಚೆನ್ನಾಗಿ ನಡೀತಾ ಇದೆ. ಯಾವುದೇ ಹಳ್ಳಿಗಳಲ್ಲಾಗ್ಲಿ ಎಲ್ಲೂ ಕೂಡ ಆ, ಯಾವುದೇ ಗಲಾಟೆಗಳಿಲ್ಲ. ಸರ್ಕಾರದಿಂದ ಕೂಡ ನಮಗೆ ಎಲ್ಲ ರೀತಿಯೂ ಆ, ಉ- ಉತ್ತಮವಾದ ಆ, ಸೌಲಭ್ಯ ಮಾಡಿದ್ದಾರೆ.
ಉತ್ತಮವಾದ.
ಯಾವುದು ಪ್ರಾಬ್ಲಮ್ ಇಲ್ಲ. ಅವ ನಮ್ಮ ಆ, ಚುನಾವಣಾ ಎಲ್ಲ ಅಧಿಕಾರಿಗಳು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.